ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಕ.
ಇಂದು ಸದಲಗಾ ಪಟ್ಟಣದ ಪೊಲೀಸ್ ಠಾಣೆ ಪೊಲೀಸ್ ಉಪನಿರೀಕ್ಷಕ ಬಿರಾದಾರ್, NDRF ten battalion inspector Bablu Biswas, ಅಗ್ನಿಶಾಮಕ ನಿರೀಕ್ಷಕ ಹನುಮಂತ್ ನರಗುಂದೆ, ಪಟ್ಟಣ ಪಂಚಾಯಿತಿ ಆಡಳಿತ ಮುಖ್ಯಾಧಿಕಾರಿ ಭೋಸ್ಲೆ, ಅರಣ್ಯ ಇಲಾಖೆ ವಲಯ ಉಪ ಅರಣ್ಯಾಧಿಕಾರಿ ಶ್ರೀಶೈಲ್ ಭಾವನೆ, ಕಂದಾಯ ನಿರೀಕ್ಷಕ ಚಂದ್ರಶೇಖರ್, ಗ್ರಾಮ ಲೆಕ್ಕಾಧಿಕಾರಿ ಖೇಡಾ, ಸದಲಗಾ ಕೆಇಬಿ ಲೈನ್ಮ್ಯಾನ್ ಕುಮಾರ್ ಲಕೋರೆ ಅವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಸದಲಗಾ ಅತಿಕ್ರಾಂತ್ ಪಾಟೀಲ್, ಶಾಂತಿನಾಥ್ ಉಗಾರೆ, ಕೈಲಾಸ್ ಮಾಳ್ಗೆ, ಅಣ್ಣಾಸಾಬ್ ಕದಂ, ತಾತ್ಯಾಸಾಬ್ ಕದಂ, ಸುಯೋಗ್ ಕಿಲ್ಲೆದಾರ್ ಹಾಗೂ ಭೂಷಣ್ ಖೋತ್ ಇವರೆಲ್ಲರ ಸಂಯುಕ್ತ ಉಪಸ್ಥಿತಿಯಲ್ಲಿ ಸದಲಗಾ ಮತ್ತು ಸುತ್ತಮುತ್ತಲಿನ ದೂದಗಂಗಾ ಮತ್ತು ಕೃಷ್ಣಾ ನದಿಯಿಂದ ಪ್ರವಾಹ ಬರುವ ಸ್ಥಿತಿ ನಿರ್ಮಾಣವಾಗಿದ್ದು, ಅದರ ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ವಿಶೇಷ ಸರ್ವೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರವಾಹ ಬರುವ ಸದಲಗಾದ ಸುತ್ತಮುತ್ತಲಿನ ಪ್ರದೇಶಗಳಾದ ಕನಗ್ಲೆ ಪ್ಲಾಟ್, ಬದ್ನಿಕಾಯಿ ಪ್ಲಾಟ್ ಮತ್ತು ಪಡಾರ್ಮಡ್ಡಿ ಈ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿರುವ ಮಕ್ಕಳು, ವಯೋವೃದ್ಧರು, ಸ್ತ್ರೀಯರು ಹಾಗೂ ಎಲ್ಲ ಜನರಿಗೆ ಬೇಗನೆ ಸುರಕ್ಷಿತ ಸ್ಥಳಕ್ಕೆ ಹೋಗಿ ನೆಲೆಸಬೇಕೆಂದು ಮುನ್ನೆಚ್ಚರಿಕೆ ಕೊಡಲಾಯಿತು. ಮತ್ತು ಇದರ ಜೊತೆಗೆ ಮಕ್ಕಳ ಮಹತ್ವದ ಸರ್ಟಿಫಿಕೇಟ್ ಹಾಗೂ ಆಸ್ತಿಯ ದಾಖಲಾತಿಗಳನ್ನು ತಮ್ಮ ಜೊತೆಗೆ ಒಯ್ಯಬೇಕೆಂದು ತಿಳಿಸಲಾಯಿತು ಹಾಗೂ ದನಕರುಗಳನ್ನು ಕೂಡ ಸುರಕ್ಷಿತ ಸ್ಥಳಕ್ಕೆ ಸಾಗಿಸಬೇಕೆಂದು ಕೋರಲಾಯಿತು. ಇಂತಹ ಪ್ರವಾಹ ಪೀಡಿತ ಸ್ಥಿತಿಯಲ್ಲಿ ಸದಲಗಾದ ಸಮಸ್ತ ನಾಗರಿಕರು ಒಗ್ಗಟ್ಟಾಗಿ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕು. ಸದಲಗಾ ಪಟ್ಟಣದ ಸುತ್ತಮುತ್ತ ದೂದಗಂಗಾ ಹಾಗೂ ಕೃಷ್ಣಾ ನದಿ ಪ್ರವಾಹ ಪೀಡಿತ ಪ್ರದೇಶವಾಗಿದ್ದು, ಶಾಶ್ವತವಾಗಿ N D R F battalion ಅನ್ನು ನಿಯೋಜನೆ ಮಾಡಬೇಕೆಂದು ಸರ್ಕಾರಕ್ಕೆ ಅತಿಕ್ರಾಂತ್ ಪಾಟೀಲ್ ವೈಯಕ್ತಿಕವಾಗಿ ಹಾಗೂ ಸದಲಗಾದ ಸಮಸ್ತ ನಾಗರಿಕರ ಪರವಾಗಿ ಕೇಳಿಕೊಂಡರು.